Hi, ನಮಸ್ತೆ ಗೆಳೆಯರೇ. ಇವತ್ತಿನ ವಿಡಿಯೋ basicscandstics. ಎಷ್ಟು ಟೈಪ್ಸ್ ಆಫ್ ಕ್ಯಾಂಡಲ್ ಇವೆ, ಯಾವ್ಯಾವ ಕ್ಯಾಂಡ್ಲು ಏನೇನು ಸ್ಟ್ರೆಂತ್ ಹೊಂದಿದೆ, ಅದ್ರ ಬಗ್ಗೆ ಕಂಪ್ಲೀಟ್ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಒಂದೊಂದಾಗಿ ಸ್ಟೆಪ್ ವೈಸ್ ಸ್ಟೆಪ್ ವೈಸ್ ನೋಡೋಣ. ಸೊ ನೀವು ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಅದರಲ್ಲಿ ರೂಲ್ಸ್ ಏನು, ರೆಗ್ಯುಲೇಷನ್ ಏನು, ಯಾವ ಥರ ರೂಲ್ಸ್ ಫಾಲೋ ಮಾಡಬೇಕು ಅದೆಲ್ಲ ಕಂಪ್ಲೀಟಾಗಿ ಕೊಟ್ಟಿದ್ದೀನಿ. ನಿಮಗೆ ಬೇಕು ಅಂದರೆ ನೋಟ್ ಪಾಯಿಂಟ್ ಮಾಡಿಟ್ಕೊಳ್ಳಿ, ಬೇಕಾದ್ರೆ ಅದನ್ನು ಬ್ಯಾಕ್ ಟೆಸ್ಟ್ ಮಾಡಿ ನಿಮಗೆ ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ಸೊ ಅದಕ್ಕಿಂತ ಮುಂಚೆ ನಾನು DISCLAIMER ಕೊಡ್ತೀನಿ, ನಾನು ಯಾವುದೇ SEBI register adviser ಅಲ್ಲ. This video only for educational informational purpose, ಓಕೆನಾ? ತುಂಬ ಜನ ನನಗೆ ಕೇಳ್ತಾ ಇದ್ದೀರಿ, ಸೊ ಸರ್ ನಾವು ನಿಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಬೇಕು, ಸೊ ನಾವು ನಿಮ್ಮದು ಲಿಂಕ್ ಎಲ್ಲಿದೆ ಅಂತ ನೋಡಿ. ಇದು ನನ್ನ ಯೂಟ್ಯೂಬ್ ಚಾನಲ್ ನೀವು ಓಪನ್ ಮಾಡಿದಾಗುತ್ತೆ. ಇಲ್ಲಿ ನೋಡಿ, ಇಲ್ಲಿಂದ ಡಿಸ್ಕ್ಲೈಮರ್ ಅಂತ ಇದೆಯಲ್ಲ ನೋಡಿ, ಈ ಡಿಸ್ಕ್ಲೈಮರ್ ಅಂತ ಇರೋದು ಇಲ್ಲಿ ಮೋರ್ ಅಂತ ಇದೆ ನೋಡಿ. ಇಲ್ಲ ಮೋರ್ ಕೆಳಗಡೆ ಇಲ್ಲಿ instagram.com Prabhakar KS ಇಲ್ಲ ಅಂತ ಇದೆಯಲ್ಲ, ಈ ಲಿಂಕ್ಸ್ 2 ಮೋರ್ ಲಿಂಕ್ಸ್ ಇಲ್ಲಿ ಕಾಣಿಸ್ತಾ ಇತ್ತು ನೋಡಿ. ಇದು 2 ಮೋರ್ ಲಿಂಕ್ಸ್, ಈ 2 ಮೋರ್ ಲಿಂಕ್ಸ್ ಆಯ್ತಲ್ಲ, ಇಲ್ಲಿ ಕ್ಲಿಕ್ ಮಾಡಿದ್ರೆ ಸಾಕು, ಇಲ್ಲಿ Telegram link, Facebook link, Instagram link ಮೂರು ಬರುತ್ತೆ. ಸೊ ಈ ಕ್ಲಿಕ್ ಮಾಡಿದಾಗ ಮೂರು ಬರುತ್ತೆ, ಇಲ್ಲ ಅಂದರೆ ಈ ಕೆಳಗಡೆ ಮೂರು ಬರುತ್ತೆ. ನೀವು ಹೋಗಿ ಜಾಯ್ನ್ ಆಗ್ಬೋದು. ಹಾಯ್, ನಾವಾಗಲೇ ಡಿಸ್ಕಸ್ ಮಾಡಿದ್ವಿ. ಸೊ ವೀಕ್ಲಿ ವೀಕ್ಲಿ ಒಂದೊಂದು ಬೇಸಿಕ್ಸ್ ವೀಡಿಯೋಸ್ನ ನಾವು ಮಾರ್ಕೆಟ್ ಬಗ್ಗೆ ಪೇಸ್ಟ್ ಮಾಡಬೇಕು ಅಂತ. ಸೊ ಇವತ್ತು ಬೇಸಿಕಲಿ basics ಅಂದರೆ ನಮ್ಮ ಮಾರ್ಕೆಟು ರನ್ ಆಗಬೇಕು ಅಂದರೆ ಕ್ಯಾಂಡಲ್ ತುಂಬ ಇಂಪಾರ್ಟೆಂಟ್. The candle strength ನಮಗೆ ಗೊತ್ತಿದ್ದರೆ ನಮ್ಮ ಮಾರ್ಕೆಟ್ನ ಮೂವ್ ಮಾಡೋಕ್ಕೆ, ಕಾಲ್ ತೊಗೊಳಕ್ಕೆ, ಪುಟ್ ತೊಗೊಳಕ್ಕೆ, ಬೈ ಮಾಡೋಕ್ಕೆ ನಮಗೂ ಒಂದು ಸ್ಟ್ರೆಂತು, ಮಾರ್ಕೆಟ್ಗೂ ಒಂದು ಸ್ಟ್ರೆಂತ್ ಇರುತ್ತೆ. ಸೊ ಅದೇ ಥರ basic part of candle, candlesticks ಅಂದ್ರೇನು, ಮತ್ತು ಎಷ್ಟು ಟೈಪ್ ಆಫ್ಸ್ ಕ್ಯಾಂಡಲ್ ಇವೆ, ಅದ್ರ ಬಗ್ಗೆ ಎಲ್ಲ ಕಂಪ್ಲೀಟಾಗಿ ನೋಡೋಣ. ಸೊ ಈ ನಿಮ್ಮ ಸ್ಕ್ರೀನಲ್ಲಿ ಕಾಣ್ತಿರೋ ವಿಡಿಯೋದಲ್ಲಿ ನಾನು ಬಾಡಿ ಯಾವುದು, ಅಪ್ಪರ್ ಶ್ಯಾಡೋ ಯಾವುದು, ಲೋಯರ್ ಶ್ಯಾಡೋ ಯಾವುದು ಎಲ್ಲನೂ ಕಂಪ್ಲೀಟಾಗಿ ಮಾರ್ಕ್ ಮಾಡಿದ್ದೀನಿ. ಸೊ ಅದನ್ನು ಒಂದೊಂದೇ ಹಾಗೆ ಎಕ್ಸ್ಪ್ಲೈನ್ ಮಾಡ್ತಾ ನೋಡ್ತಾ ಹೋಗೋಣ ಬನ್ನಿ. ಸೊ ನಾವು horizontal line is represent the open and close figure. ಅಂದರೆ ನೋಡಿ, ಇದನ್ನು ಇಲ್ಲಿದೆಯಲ್ಲ ಈ ಲೈನು ಮತ್ತು ಈ line, the upper shadow, lower shadow, ಈ ಸಿಲಿಂಡ್ರಿಕಲ್ನ ಬಾಡಿ ಅಂತ ನಾವು ಕರಿತೀವಿ. ಸೊ ಅದ್ರ ಎಕ್ಸ್ಪ್ಲನೇಷನ್ನೇ ನಾನು ಈ ಕಂಪ್ಲೀಟ್ ಹಾರಿಜೆಂಟಲ್ ಲೈನಿಂದ ಹಿಡಿದು ನಾನು ಇಲ್ಲಿವರೆಗೆ ಕೊಟ್ಟಿದ್ದೀನಿ. ಅದನ್ನು ನಿಮಗೆ ಸಿಂಪಲಾಗಿ ಅರ್ಥ ಆಗಬೇಕು ಅಂದರೆ ಸೊ ನಾನು ಈ ಥರ ಮಾರ್ಕ್ ಮಾಡಿದ್ದೀನಿ. ಸೊ ಅದನ್ನು ಒಂದೊಂದೇ ಆಗಿ ನೋಡ್ತಾ ಹೋಗೋಣ.
ಒಂದೊಂದೇ ನೋಡ್ತಾ ಹೋಗೋಣ. If the close is higher than the open, ಅಂದರೆ close is higher than the open, the body is green and it is called bullish candle. ನೋಡಿ, ಇದು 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 ಇದಾಯ್ತಲ್ಲ ಅಪ್ಪರ್ ಸ್ಯಾಡೋ, ಇದು ಕ್ಲೋಸ್, ಇದು ಓಪನ್. ಅಂದರೆ ಓಪನ್ ಕೆಳಗಡೆಯಿಂದಾಗಿ ಕ್ಲೋಸು ಮೇಲ್ಗಡೆಯಿಂದ ಆದರೆ ಅದನ್ನು ಬುಲ್ಲಿಶ್ ಕ್ಯಾಂಡಲ್ ಅಂತ ನಾವು ಕರಿತೀವಿ. ಸೊ ಅದೇ ಥರ ಇಲ್ಲಿ ಬುಲ್ಲಿಶ್ ಕ್ಯಾಂಡಲ್ ಯಾವುದು, ಬೇರಿಶ್ ಕ್ಯಾಂಡಲ್ ಯಾವುದು ಎರಡನ್ನೂ ಇದು ಮಾಡಿದ್ದೀನಿ. ನೋಡಿ, ಈ ನಮ್ಮದು ರೇಂಜ್ ಏನಿದೆ, ಇದು ಬುಲ್ಲಿಶ್ ಕ್ಯಾಂಡಲ್, ಇದು ಬೇರಿಶ್ ಕ್ಯಾಂಡಲ್. ಈಗ ಬುಲ್ಲಿಶ್ ಕ್ಯಾಂಡಲ್ ಅಂದರೆ ಏನು ಅಂತ ತಿಳ್ಕೊಂಡು, ಮತ್ತು ಈಗ ಬೇರಿಶ್ ಕ್ಯಾಂಡಲ್ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. If the close is lower than open, the candle body is red and it is called bearish candle. ಅಂದರೆ ಓಪನು ಈ ಐಯಿಂದ ಆಗಿ ಕ್ಲೋಸು ಲೋಯಿಂದ ಬಂದರೆ ಅದನ್ನು ಬೇರಿಶ್ ಕ್ಯಾಂಡಲ್ ಅಂತ ನಾವು ಹೇಳ್ತೀವಿ. ಇಷ್ಟು ಕ್ಯಾಂಡಲ್ ಅಂದ್ರೇನು, ಬೇರಿಶ್ ಕ್ಯಾಂಡಲ್ ಅಂದ್ರೇನು, ಬುಲ್ಲಿಶ್ ಕ್ಯಾಂಡಲ್ ಅಂದ್ರೇನು, ಸೊ ಹೈ ಓಪನ್ ಆಗಿ ಲೋ ಕ್ಲೋಸ್ ಆದರೆ ಏನು, ಲೋ ಓಪನ್ ಆಗಿ ಹೈ ಕ್ಲೋಸ್ ಆದರೆ ಏನು, ಆ ಕ್ಯಾಂಡಲ್ ಅಂದರೆ ಏನು ಎಲ್ಲಾನು ನೋಡ್ದು. ಇವಾಗ ಈ ಎಷ್ಟು ಟೈಪ್ಸ್ ಆಫ್ ಕ್ಯಾಂಡಲ್ಗಳಿವೆ, ಯಾವ್ಯಾವ ರೀತಿ ಕ್ಯಾಂಡಲ್ ಇದ್ದಾವೆ ಅದನ್ನು ನೋಡೋಣ. ನೋಡಿ, ಇದರಲ್ಲಿ ಎಷ್ಟು ವೆರೈಟಿ ಆಫ್ ಕ್ಯಾಂಡಲ್ ಇದೆ. ಇಷ್ಟು ವೆರೈಟಿ ಆಫ್ ಕ್ಯಾಂಡಲ್ ಬಗ್ಗೆ ನಿಮಗೆ ಗೊತ್ತಾದರೆ ಮಾರ್ಕೆಟ್ನ ಒಂದು ಶೂಟಿಂಗ್ ಲೆವೆಲಲ್ಲೇ ತೊಗೊಂಡೋಗ್ಬೋದು. ಶೂಟಿಂಗ್ ಲೆವೆಲ್ ಅಂದರೆ ನೀವೆಲ್ಲಿಡ್ತೀರಿ ಅದೇ ಗುರಿಯಾಗಿರ್ತದೆ. ಆ ಥರ ನೋಡಿ, ಇಷ್ಟು ಟೈಪ್ ಆಫ್ ಕ್ಯಾಂಡಲ್ ಇದೆ. ಮೊದಲನೇದು ಹ್ಯಾಮರು, ಎರಡನೇದು ಹ್ಯಾಂಗಿಂಗ್ ಮೆನ್ನು, inverted hammer, shooting star, bullish kicker, bearish kicker, bullish harami, bearish harami, bullish engulfing, bearish engulfing, morning star, evening star, piercing pattern, dark cloud, doji, advance back, morning doji star, evening doji star, bullish harami cross, bearish harami cross, bullish abounded body, bearish abounded body, ಮತ್ತು 3 white shoulders, 3 black crowds ಅಂತ ಸುಮಾರು ವೆರೈಟಿ ಆಫ್ ಕ್ಯಾಂಡಲ್ಸ್ ಇದೆ. ಸೊ ಇಷ್ಟು ವೆರೈಟಿ ಆಫ್ ಕ್ಯಾಂಡಲ್ಸ್ ಬಗ್ಗೆ ನೀವು ಸ್ಟಡಿ ಮಾಡಿದ್ರೆ, ನೀವು ತಿಳ್ಕೊಂಡ್ರೆ ನಿಮಗೆ ಆರಾಮಾಗಿ ಮಾರ್ಕೆಟು ಎಲ್ಲಿ ಬೈಯಿಂಗ್ ಪ್ರೆಷರ್ ಇದೆ, ಎಲ್ಲಿ ಸೆಲ್ಲಿಂಗ್ ಪ್ರೆಷರ್ ಇದೆ, ಸೊ ರಿವರ್ಸಲ್ ಎಲ್ಲಾಗುತ್ತೆ, ನಾವು ಎಲ್ಲಿ ಟ್ರೇಡ್ ತೊಗೋಬೇಕು, ಯಾವ ರೀತಿ ತೊಗೋಬೇಕು, ಅದೆಲ್ಲ ಆರಾಮಾಗಿ ನಿಮಗೇನೆ ಗೊತ್ತಾಗ್ಬಿಡುತ್ತೆ. ಯಾರ ಮೇಲೂ ಡಿಪೆಂಡ್ ಆಗಂಗಿಲ್ಲ, ಯಾರನ್ನೂ ಕಾಯೋಂಗಿಲ್ಲ, ಅವ್ರ ಕಾಲ್ ಕೊಡೋದು ಕಾಯೋಂಗಿಲ್ಲ, ಇವ್ರು ಪುಟ್ ಕೊಡೋದು ಕಾಯೋಂಗಿಲ್ಲ. ಸೊ ಇಷ್ಟು ಟೈಪ್ಸ್ ಆಫ್ ಕ್ಯಾಂಡಲ್ ನಿಮಗೆ ಗೊತ್ತಾದರೆ ನೀವು ಮಾರ್ಕೆಟಲ್ಲಿ ಕಿಂಗ್ ಆದಂಗೆ. ಸೊ ಅದಕ್ಕೋಸ್ಕರ ಇವತ್ತು ನಾನು ಕಲ್ತಿದ್ದೀನಿ, ನಾವು ನಿಮಗೂ ಕಲಿಸ್ಬೇಕು, ನೀವು ನಂತರ ಇಂಡಿವಿಜುವಲಾಗಿ ಟ್ರೇಡ್ ಮಾಡಬೇಕು ಅಂತಲೇ ಇವತ್ತು ಬೇಸಿಕ್ಸಿಂದ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಇಷ್ಟು ಟೈಪ್ಸ್ ಆಫ್ ಕ್ಯಾಂಡಲ್ಸ್, ಇಷ್ಟು ಟೈಪ್ಸ್ ಆಫ್ ಕ್ಯಾಂಡಲ್ ಇದೆ. ಇಷ್ಟು ಟೈಪ್ಸ್ ಆಫ್ ಕ್ಯಾಂಡಲಲ್ಲಿ ನಾವು ಇವತ್ತು ಮೇಜರಾಗಿ ಮೇಯ್ನಾಗಿ ನಮಗೆ ಬೇಕಾಗಿರುವಂಥ ಕ್ಯಾಂಡಲ್ ಸ್ಟಿಕ್ಕು hammer. ಇದು ಈ hammer ಬಗ್ಗೆ ಇವತ್ತು ಬೇಸಿಕ್ಕಾಗಿ ಈ ಒಂದೊಂದೇ ಕ್ಯಾಂಡಲ್ ಬಗ್ಗೆ ಒಂದೊಂದೇ ವಿಡಿಯೋನ ಮಾಡಿಕೊಡ್ತೀನಿ. ಮತ್ತು ಅದ್ರ ರೂಲ್ಸ್ ಏನು, ಆ ರೂಲ್ಸ್ನ ನಾವು ಹೇಗೆ ಫಾಲೋ ಮಾಡಬೇಕು, ಎಲ್ಲಿ ಈ ಕ್ಯಾಂಡಲ್ ಬರುತ್ತೆ, ಈ ಕ್ಯಾಂಡಲ್ ಬಂದಾಗ ನಾವೇನು ಮಾಡಬೇಕು, ಅದ್ರ ಬಗ್ಗೆ ಎಲ್ಲ ಇವಾಗ ಕಂಪ್ಲೀಟಾಗಿ ನೋಡೋಣ. ನೋಡಿ, ಇದನ್ನು hammer ಕ್ಯಾಂಡಲ್, ನಾನಿಲ್ಲಿ ಫಿಗರ್ 1 hammer ಅಂತ ನಾನು ತೋರಿಸ್ತಿದ್ದೇನಲ್ಲ, ಇದನ್ನು hammer ಕ್ಯಾಂಡಲ್. ನೀವು ಚಾರ್ಟಲ್ಲಿ ಹೆಂಗೆ ಐಡೆಂಟಿಫೈ ಮಾಡೋದು ಅಂತ ನೋಡಬೇಕು ಅಂದರೆ, the hammer signal can be easily identify having a small body with the shadow to the down side at least 2 times of greater than body. When the hammer signal found at the bottom of the downtrend, it shows that the bullish are taking control. The color of the body is not important, but the green candle has slightly more strength than the red body. A bullish positive day required the following the day to confirm this signal. ಅಂದರೆ ಇಲ್ಲಿ ಈ ನಮ್ಮ hammer ಅನ್ನು ಹೇಗೆ ಐಡೆಂಟಿಫೈ ಮಾಡೋದು ಅಂದರೆ, ಇಲ್ಲಿ ಆಲ್ರೆಡಿ ನಾನು ಎಕ್ಸ್ಪ್ಲನೇಷನ್ ಮಾಡಿದ್ದೀನಿ. ಸ್ಮಾಲ್ ಬಾಡಿ ಇರಬೇಕು, ಮತ್ತು ಶಾಡೋ, the shadow ಅಂದರೆ ಇದು ಜಾಸ್ತಿ ಇರಬೇಕು. ಮೋರ್ ದೆನ್ ಬಾಡಿಗಿಂತ 2 ಟೈಮ್ಸ್ ಜಾಸ್ತಿ ಇದ್ದರೆ ಅದನ್ನು ನಾವು hammer ಕ್ಯಾಂಡಲ್ ಅಂತ ಹೇಳ್ತೀವಿ. ಇದರಲ್ಲಿ is colour is not a ಏನು ಪ್ರಾಬ್ಲಮ್ ಇಲ್ಲ. ಈಗ ಇದೇ ರೀತಿ ರೆಡ್ ಕ್ಯಾಂಡಲ್ ಬರ್ಬೋದು. So comparatively this green candle hammer in red candle hammer is slightly low strength, but this one is a highly bullish control strength. ಇದ್ರ ಬಗ್ಗೆ ಕೀ ಪಾಯಿಂಟ್ಸ್ನ ನಾವು ನೋಡ್ತಾ ಹೋಗೋಣ. So check the key points. The lower the shadow must be at least 2 times greater than the body. ನಾನು ಆವಾಗಲೇ ಹೇಳ್ದಂಗೆ ಈ ಲೋಯರ್ ಶಾಡೋ, ಈ ಲೈನ್ ಇರೋದಕ್ಕೆ ನಾವು ಈ ಲೈನ್ ಇರೋದಕ್ಕೆ ಶಾಡೋ ಅಂತೀವಿ. ಸೊ ಈ ಬಾಡಿಗಿಂತ 2 ಟೈಮ್ಸ್ ಜಾಸ್ತಿ ಇದ್ದರೆ ಅದನ್ನು ನಾವು hammer ಅಂತೀವಿ, ಓಕೆನಾ? There should be no shadow at the upper side. ಅಂದರೆ ಇಲ್ಲಿ ಅಪ್ಪರ್ ಸೈಡ್ ಶಾಡೋ ಇಲ್ಲದೆ ಇದ್ರು, ಶಾಡೋ ಇಲ್ಲ ಅಂದರೆ ಅದು completely strong, there is no sellers actives ಅಂತ ನಾವು ಅದನ್ನು ಇದು ರಿವರ್ಸಲ್ ಸಿಗ್ನಲ್ ಅಂತ ನಾವು ತಿಳ್ಕೊಬೇಕು, ಓಕೆನಾ? ಇಷ್ಟು ಈ ಕ್ಯಾಂಡಲ್ ಬಗ್ಗೆ ಚೆಕ್ ಕೀ ಪಾಯಿಂಟ್ಸ್. ಇನ್ನು ಮಿಕ್ಕಿದ್ದೆಲ್ಲ ಇಲ್ಲಿ ನೋಟ್ ಮಾಡಿಕೊಟ್ಟಿದ್ದೀನಿ, ನೀವು ಬೇಕು ಅಂದರೆ ನೋಡ್ಬಿಟ್ಟು ನಿಮ್ಮ ನೋಟ್ಬುಕ್ಕಲ್ಲಿ ನೋಟ್ ಮಾಡ್ಕೊಳ್ಳಿ, ಆಯಿತಾ? Signal strength of the point ಅಂದರೆ ಇದನ್ನ ಸ್ಟ್ರೆಂತ್ ಏನು? Is longer the lower shadow shows the higher reversible strength. ಅಂದರೆ ಈ ನಮ್ಮದು ಲಾಂಗರ್ ಈ ಶಾಡೋ ಇದೆಯಲ್ಲ, ಕೆಳಗಿಂದ ಬಂದರೆ ಅದು ನಾವು ಬೈಯರ್ಸ್ ಕಂಟ್ರೋಲಲ್ಲಿದೆ, ಇದು ಇಲ್ಲಿಂದ ರಿವರ್ಸಲ್ ಆಗುತ್ತೆ ಅಂತ ಅದು ತೋರಿಸುತ್ತೆ, ಓಕೆನಾ? Is higher the volume on hammer body to increase the, ಅಂದರೆ ವಾಲ್ಯೂಮ್ ಜಾಸ್ತಿ ಇರುತ್ತೆ, ರಿವರ್ಸ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ, ಓಕೆನಾ? In gap down the hammer from the previous day show the more reversible strength provide that the next day of the candle. ಅಂದರೆ ಇವತ್ತು ಒನ್ ಡೇ ಕ್ಯಾಂಡಲ್ ಕ್ಲೋಸ್ ಆಗಿರುತ್ತೆ, ಆ ಒನ್ ಡೇ ಕ್ಯಾಂಡಲಲ್ಲಿ ಈ ಕ್ಯಾಂಡ್ಲು hammer ಆಗಿ ಬಂದಿರುತ್ತೆ. hammer ಆಗಿ ಬಂದಿರುತ್ತೆ ಅಂದರೆ ಅದ್ರ next day of the candle opening gap up ಆಗಿರ್ತದೆ, ಅಂದರೆ ಹೈಯರ್ then ಆಗಿ ಮಾರ್ಕೆಟ್ ಓಪನ್ ಆಗುತ್ತೆ, ಓಕೆನಾ? ಈ ಕ್ಯಾಂಡಲ್ನ ಸ್ಟ್ರೆಂತು ಮತ್ತು ಅದು ಹೆಂಗೆ ಹೆಂಗೆ ವರ್ಕ್ ಆಗುತ್ತೆ ಅಂತ ವಿತ್ ಎಕ್ಸಾಂಪಲ್ನು ಸುಧಾ ನಾವು ನೋಡೋಣ, ಓಕೆನಾ? ಎಕ್ಸಾಂಪಲ್ಲು ಇಲ್ಲಿ ನೋಡಿ, ಇಲ್ಲಿ ಕೊಟ್ಟಿದ್ದೀವಿ, ಇದು ನಿಮ್ಗೆ ಇಲ್ಲಿ ಕಾಣಿಸ್ತಾ ಐತೆ, ಇಲ್ಲಿ ಮಾರ್ಕ್ ಮಾಡಿದ್ದೀನಿ ನೋಡಿ. In the above example the hammer signal occurred at the bottom of the down trend. The next day is candle opened higher. ನೋಡಿ ಇಲ್ಲಿದೆ, ಅದರ ನೆಕ್ಸ್ಟ್ ಗೆ ಕ್ಯಾಂಡಲ್ ಹೈಯಲ್ಲಿ ಓಪನ್ ಆಗಿದೆ, ಮತ್ತು ಅಲ್ಲಿಂದ ಮಾರ್ಕೆಟು ಎಷ್ಟು ಚೆನ್ನಾಗಿ ಮೂವ್ ಆಗಿದೆ ನೋಡಿ, ಓಕೆನಾ? ಇನ್ನು ಸೆಕೆಂಡು ನೋಡಿ, ಅದೇ ಥರ ಇದೇನು ಗ್ರೀನ್ ಕಲರಲ್ಲಿದ್ದಾಗ ಅದ್ರ ಸ್ಟ್ರೆಂತ್ ಏನು, ಅದೇ ಥರ ರೆಡ್ ಕಲರಲ್ಲಿದ್ದಾಗ ಇಲ್ಲಿ ಕಲರ್ ಇಂಪ್ಯಾಕ್ಟ್ ಆಗಲ್ಲ, ಕಲರ್ ಯಾವುದೇ ಇರಲಿ, ಬಟ್ ಕಾನ್ಸೆಪ್ಟ್ ಒಂದೇ ಇದೆ. Lower the shadow more than body ಇಂಥ ಕೆಳಗಡೆಯಿಂದ ಇದ್ದರೆ ಅದು ಮಾರ್ಕೆಟು ಬುಲ್ಲಿ ಸ್ಟ್ರೆಂತ್ನ ತುಂಬಿದೆ ಅಂತ. ಸೊ ನೋಡಿ, ಇಲ್ಲೂ ಒಂದು ಎಕ್ಸಾಂಪಲ್ ಕೊಟ್ಟಿದ್ದೀನಿ, ಇಲ್ಲಿಂದ ಮಾರ್ಕೆಟ್ ಹೆಂಗೆ ಹೋಗಿದೆ. ಸೊ ಇಷ್ಟು ಕ್ಯಾಂಡಲ್ ಬಗ್ಗೆ ಆದರೆ ಇದನ್ನು ನಾವು ಚಾರ್ಟಲ್ಲಿ Nifty 50 ಚಾರ್ಟಲ್ಲಿ ವಿತ್ ಎಕ್ಸಾಂಪಲ್ ಇಲ್ಲಿ ನಾನು Nifty 50 ಚಾರ್ಟ್ನ ಓಪನ್ ಮಾಡ್ಕೊಂಡಿದ್ದೀನಿ. ಈ Nifty 50 ಚಾರ್ಟಲ್ಲಿ ನೋಡಿ, ಇಲ್ಲಿ ಬಂದಿದೆ, ಇಲ್ಲಿ ನಮಗೆ ಏನು ಬಂದಿದೆ ನೋಡಿ, ಇಲ್ಲಿ ಇದು ನಮ್ಮ hammer ಕ್ಯಾಂಡಲ್ ನೋಡಿ. ಈ hammer ಕ್ಯಾಂಡಲ್ ಇಲ್ಲಿ ಬ್ರೇಕ್ಔಟ್ ಕೊಡ್ತು. ಈ ಬ್ರೇಕ್ಔಟ್ ಕೊಟ್ಟ ಮೇಲೆ ನಮ್ಮ ಮಾರ್ಕೆಟು ಹೆಂಗೆ ಧಗ ದಾಗ ಅಂತ ಎಷ್ಟು ಚೆನ್ನಾಗಿ ಮೂಮೆಂಟ್ ಕೊಟ್ಟಿದೆ ಅಂದರೆ ನೀವೇ ನೋಡಿ, ಹಿಂಗೆ ಹೋಗುತ್ತೆ. ಇದು ಮಾರ್ಕೆಟ್ ಕೆಳಗಿದೆ, ಇಲ್ಲಿ hammer ಕ್ಯಾಂಡಲ್ ಬಂದಿದೆ. ಈ hammer ಕ್ಯಾಂಡಲ್ ಯಾಕೆ ಇಂಪಾರ್ಟೆಂಟು ಅನ್ನೋದು ನಿಮ್ಗೆ ಇವಾಗ ಗೊತ್ತಾಗ್ತಾ ಹೋಗ್ತಿದೆ. ಇದು ಒಂದನೇ hammer ಕ್ಯಾಂಡಲ್, ಇದು ಒಂದನೇ ಎಕ್ಸಾಂಪಲ್. ಸೊ ಅದೇ ರೀತಿ ಇಲ್ಲಿ ಎರಡನೇ ಎಕ್ಸಾಂಪಲ್ ಹುಡ್ಕೊಂಡು ಬನ್ನಿ. ಸೊ ನೋಡಿ, ನೋಡ್ತಾ ಇದ್ದೀನಿ, ಓಪನ್ ಆಗ್ತಿಲ್ಲ. ಸೊ ಇಲ್ಲಿದೆ ನೋಡಿ, ಬಂತು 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 ನೋಡಿ. ಇಲ್ಲಿ ಎಲ್ಲಿದೆ hammer? ನೋಡಿ ಈಗ ಇದನ್ನೇ ಇಲ್ಲೊಂದು hammer ಇದೆ ನೋಡಿ. ನೋಡಿ, ಇದೊಂದು hammer ಕ್ಯಾಂಡಲ್ ನೋಡಿ. Longer the wick shadow, shadow ಅಂತೀವಿ, ವಿಕ್ ಅಂತೀವಿ. ಸೊ ಇದ್ರ ನೆಕ್ಸ್ಟ್ ಕ್ಯಾಂಡಲ್ ಬ್ರೇಕ್ಔಟ್ ಆದಮೇಲೆ ಇಲ್ಲಿ ಬುಲ್ಲಿಶ್ ಕ್ಯಾಂಡಲ್, ಇಲ್ಲಿಂದ ಇಲ್ಲಿವರೆಗೆ ಹೆಂಗೆ ಹೋಗಿದೆ ನೋಡಿ ಮಾರ್ಕೆಟ್. ಇದು ಎರಡನೇ ಎಕ್ಸಾಂಪಲ್, ಓಕೆನಾ? ಅದಕ್ಕೆ ಕ್ಯಾಂಡಲ್ ಬಗ್ಗೆ ಗೊತ್ತಿರಬೇಕು, ಕ್ಯಾಂಡಲ್ ಬಗ್ಗೆ ತಿಳ್ಕೊಬೇಕು ಅನ್ನೋದು. ನೋಡಿ, ಇಲ್ಲೊಂದೈತೆ ನೋಡಿ, ಇದು ಒಂದು ಕ್ಯಾಂಡಲ್ ನೋಡಿ. ಇದು ಬಾಡಿಗಿಂತ 2 ಪಟ್ಟು ಜಾಸ್ತಿ ಇದೆ ಶಾಡೋ. ಸೊ ಮೇಲೆ ವಿಕ್ ಇದೆ, ಅಂದರೆ ಸ್ವಲ್ಪ ಸೆಲ್ಲರ್ ಕಂಟ್ರೋಲಲ್ಲಿದೆ, ಬಟ್ ಕಂಪ್ಲೀಟ್ಲಿ ಬೈಯಿಂಗ್ ಕಂಟ್ರೋಲಲ್ಲಿದೆ. ಸೊ ಈ ಬಾಡಿನ ಬ್ರೇಕ್ಔಟ್ ಆದಮೇಲೆ ನಮ್ಮ ಮಾರ್ಕೆಟು ಇಲ್ಲಿ ತೋರಿಸ್ತಿದೆ ಬುಲ್ಲಿಶ್ನ, ನಮ್ಮ ಮುಂದೆ ಮೇಲೆ ಹೋಗ್ತೀನಿ ಮೇಲೆ ಹೋಗ್ತೀನಿ ಅಂತ. ಸೊ ನೋಡಿ, ಇಲ್ಲಿಂದ ಹೆಂಗೆ ಮೇಲೋಗಿದೆ, ಆಯಿತಾ? ಮತ್ತು ಇನ್ನೂ ಅಷ್ಟೊಂದು ಎಕ್ಸಾಂಪಲ್ನ ನೋಡ್ತಾ ಹೋಗೋಣ ಬನ್ನಿ. ಸೊ ಅದೇ ರೀತಿ ನೋಡಿ, ಇಲ್ಲೊಂದಿದೆ ನೋಡಿ, ಈ ಕ್ಯಾಂಡಲ್ ಸುಧಾ ನಮಗೆ hammer ಕ್ಯಾಂಡಲ್. ಇದು ಬ್ರೇಕ್ಔಟ್ ಆದಮೇಲೆ ಇಲ್ಲಿಂದ ಮಾರ್ಕೆಟ್ ಕಂಪ್ಲೀಟ್ ಆಗಿದೆ. ಸೊ ಮತ್ತೆ ಇಲ್ಲಿಂದ ಹೆಂಗೆ ಹೋಗಿದೆ ನೋಡಿ, ಆಯಿತಾ? ನೋಡಿ, ಇದು ಒಂದು hammer ಕ್ಯಾಂಡಲ್, ಇಲ್ಲೇ ನಿಮಗೆ ತುಂಬ ಸಿಗ್ತವೆ ನೋಡಿ. hammer ಕ್ಯಾಂಡಲ್ ಬ್ರೇಕ್ಔಟ್ ಆಯಿತು, ಮತ್ತು ಇಲ್ಲಿಂದ ಹೆಂಗೋಯ್ತು, ಆಯಿತಾ? ಇದೊಂದಾಯ್ತಾ? ಮತ್ತು ಇನ್ನೂ ನೀವು ಇನ್ನು ರೆಡ್ ಕ್ಯಾಂಡಲ್ hammer ಬೇಕಾದ್ರೆ ತೋರಿಸ್ತೀನಿ. ರೆಡ್ ಕ್ಯಾಂಡಲ್ hammer ಎಲ್ಲಾಗಿದೆ ಅಂತ ನಾನು ನೋಡ್ತಾ ಇದ್ದೀನಿ. ಸೊ ಇಷ್ಟು ಎಕ್ಸಾಂಪಲ್ ಕೊಟ್ಟಿದ್ದೀನಿ ನೋಡಿ. ಇಲ್ಲೂ ಒಂದೈತೆ ಕ್ಯಾಂಡಲ್, ಇದು ಒಂದು ಬೆಸ್ಟ್ ಎಕ್ಸಾಂಪಲ್, ಓಕೆನಾ? ಈಗ ಇವಾಗ ಇಲ್ಲಿ ಮೇಲೈತೆ ನೋಡಿ, ಮೇಲೈತೆ, ಇಲ್ಲಿ ನೋಡಿ, ಇಲ್ಲೈತೆ ನೋಡಿ. ಇದು ಒಂದು ನೋಡಿ ರೆಡ್ ಕ್ಯಾಂಡಲ್, ಇದು red candle hammer. Red candle hammer ಅಂದರೆ ಲೋಯಲ್ ಓಪನ್ ಆಗಿ ಇಲ್ಲಿ ಹೈಯರಲ್ಲಿ ಕ್ಲೋಸ್ ಕೊಟ್ಟಿದೆ. ಬಟ್ ಇದು ಸುಧಾ ಬುಲ್ಲಿಶ್ ಕ್ಯಾಂಡಲ್. ಈ ಕ್ಯಾಂಡ್ಲು ಇಲ್ಲಿ ಹೈ ಬ್ರೇಕ್ಔಟ್ ಆದಮೇಲೆ ಯಾವತ್ತೂ ಈ ಕ್ಯಾಂಡ್ಲು ನೋಡ್ಕೊಂಡು ನೀವು ಟ್ರೇಡ್ ಮಾಡ್ತೀರಿ ಅಂದರೆ ಇದ್ರ ಕೆಳಗಡೆ ನಿಮ್ಮ ಸ್ಟಾಪ್ ಲಾಸ್ ಇರಬೇಕು. ಇದ್ರ ಕೆಳಗಡೆಯಿಂದ 1ರಿಂದ 2ನೇ ಪಾಯಿಂಟ್ ಕೆಳಗಡೆ ಇಡಬೇಕು. ಯಾಕೆ ಸ್ವಲ್ಪ ನಾವು ಜಾಸ್ತಿನೇ ಇಟ್ಟಾಗ ನಮ್ಮ ಲಿಕ್ವಿಡಿಟಿ ಅಂಟ್ ಮಾಡ್ಕೊಂಡು ಮಾರ್ಕೆಟ್ ಮೇಲೆ ಹೋಗೋಕ್ಕಾಗಲ್ಲ. ಸೊ ಈ ಕ್ಯಾಂಡಲಿಂದ ಕೆಳಗಡೆ ನೀವು ಸ್ಟಾಪ್ ಲಾಸ್ ಇಟ್ಟಿದ್ರೆ ನಿಮ್ಗೆ ಯಾವುದೇ ಥರ ಸ್ಟಾಪ್ ಲಾಸ್ ಅಂಟಾಗಲ್ಲ. ಸೊ ನೋಡಿ, ಇಲ್ಲಿಂದ ಇದು ಬ್ರೇಕ್ಔಟ್ ಆದಮೇಲೆ ಮಾರ್ಕೆಟು ಎಷ್ಟು ಚೆನ್ನಾಗಿ ಮೇಕ್ ಆಗಿದೆ ಪರ್ಫೆಕ್ಟಾಗಿ. ಸೊ ಇದು ಒಂದು ಎಕ್ಸಾಂಪಲ್. ಇಷ್ಟು ಕ್ಯಾಂಡಲ್ ಬಗ್ಗೆ ಆಯಿತು, ಓಕೆನಾ? ಇದು ನಿಮ್ಗೆ ಅರ್ಥ ಆದರೆ ನೋಟ್ ಮಾಡ್ಕೊಳ್ಳಿ, ಇದು ಒಂದು ಸ್ಟ್ರಾಟಜಿ ಬರೆದಿಟ್ಕೊಳ್ಳಿ. ಇದೇ ಥರ ನಿಮಗೆ ಇನ್ನೂ ನಿಮಗೆ ಬೇಕು ಅಂದರೆ, ನಿಮ್ಗೆ ಚೆನ್ನಾಗಿ ಅರ್ಥ ಆಗಿದೆ ಅಂದರೆ, ಇನ್ನೂ ಅಷ್ಟು ಕ್ಯಾಂಡಲ್ ಟೈಪ್ಸ್ ಆಫ್ ತೋರಿಸಿದ್ನಲ್ಲ, ಅದ್ರ ಬಗ್ಗೆನೂ ವೀಕ್ಲಿ ವೀಕ್ಲಿ ವಿಡಿಯೋ ಮಾಡಾಕ್ತೀನಿ. ಸೊ ಒಂದೊಂದಾಗೆ ಕಲಿತಾ ಹೋಗೋಣ. ನಾನು ನಿಮ್ಮ ಕನ್ನಡಿಗ, Trade king Kannadiga. ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮ್ಮ ಜೊತೆ.